ಇವತ್ತು ಇವತ್ತು ಹಲ್ದಿಘಾಟ ಮತ್ತು ರಣಥಂಬೋರ ಒಂದನೇ ಪಾಣಿಪತ್ ಮತ್ತು ಎರಡನೇ ಪಾಣಿಪತ್ ಬಗ್ಗೆ ತಿಳ್ಕೊಣ. ಸಿಂಪಲ್ ಸ್ಟೋರಿ ಏನೆಂದರೆ, ಒಂದನೇ ಪಾಣಿಪತ್ ಕದನ ಎಸ್ ಕ್ರಿಸ್ತಶಕ ಹದಿನೈದು ಇಪ್ಪತ್ತಾರು ಏಪ್ರಿಲ್ ಒಂದನೇ ಪಾಣಿಪತ್ ಕದನ. ಒಂದನೇ ಪಾಣಿಪತ್ ಕದನ ಇದು ಹದಿನೈದು ಇಪ್ಪತ್ತಾರು ಏಪ್ರಿಲ್ ಇಪ್ಪ ಏಪ್ರಿಲ್ ಇಪ್ಪತ್ತೊಂದರಂದು ಹದಿನೈದು ಹದಿನೈದು ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತೊಂದರಂದು ಬಾಬರ್ ಅದನಲ್ಲ, ಆ ಬಾಬರ್ ಏನು ಮಾಡ್ತಾನೆ, ಎರಡನೇ ಇಬ್ರಾಹಿಂ ಆದಿಲ್ಶಾಹನ ಸೋಲಿಸ್ತಾನೆ. ಇದರಿಂದ ಇದರಿಂದ ದೆಹಲಿ ಸುಲ್ತಾನ್ ಅವನತಿ ಕೊನೆಗೊಂಡು ಮೊಘಲ ಸಾಮ್ರಾಜ್ಯ ಸ್ಥಾಪಿಸಿದನು. ಒಂದು ಮೊಘಲ ಸಾಮ್ರಾಜ್ಯಕ್ಕೆ ಮಂಗೋಲ ಮಂಗೋಲ ಸಾಮ್ರಾಜ್ಯಕ್ಕೆ ಒಂದು ಬುನಾದಿ ಹಾಕಿಕೊಟ್ಟನಂತ ಹೇಳ್ಬೋದು. ನೆಕ್ಸ್ಟು ರಣಥಂಬೋರ. ರಣಥಂಬೋರ ಶಕ ಸಾಸಪ್ಪು ರಣ ರಣಥಂಬೋರ ಸಾಸಪ್ಪು ಹದಿನೂರ ಒಂದರಾಗ ಈ ರಣತಂಬರದಲ್ಲಿ ಅಮೀರ್ ದೇವ ಅಮೀರ್ ದೇವ ಅಮೀರ್ ದೇವ ಏನು ಮಾಡ್ತಾನೆ, ಆಳ್ವಿಕೆ ಮಾಡ್ತಾನೆ. ಅಮೀರ್ ದೇವ ಆಳ್ವಿಕೆ ಮಾಡೋ ಸಮಯದಲ್ಲಿ ಅವನು ನವ ಮುಸ್ಲಿಮನಿಗೆ ಆಶ್ರಯ ನೀಡುತ್ತಿದ್ದನು. ಇದರಿಂದ ಕೋಪಗೊಂಡ ಇದರಿಂದ ಕೋಪಗೊಂಡ ಅಲಾವುದ್ದೀನ್ ಖಿಲ್ಜಿ ಅಲಬ್ ಖಾನ್ ಮತ್ತು ನಜರತ್ ಖಾನ್ ಸೇರಿಕೊಂಡು ಅಮೀರ್ ಅಮೀರ್ ದೇವನ ಮೇಲೆ ಅಮೀರ್ ದೇವನ ಮೇಲೆ ದಾಳಿ ಮಾಡ್ತಾರೆ. ಮತ್ತು ಅವನ ಕೋಟೆ ಅವನ ಕೋಟೆ ಹನ್ನೊಂದು ಕೋಟೆ ತಿಂಗಳ ಅವನ ಕೋಟೆ ಹನ್ನೊಂದು ತಿಂಗಳ ಕಾಲ ಅಲ್ಲಿ ಹೊಸ ಹೊಸ ಹೊಸದಲ್ಲಿಟ್ಟು ಮತ್ತು ವಶಪಡಿಸ್ಕೊಡ್ತಾರೆ ಇವರಿಬ್ಬರು. ಆಮೇಲೆ ಅಮೀರ್ ದೇವನ ಸಂಪೂರ್ಣ ಸೋಲಿಸ್ತಾರೆ. ಆಮೇಲೆ ಹದಿನೈದು ಆಮೇಲೆ ಹದಿನೈದು ಅರವತ್ತೊಂಬತ್ತು ಮತ್ತೆ ಅಕ್ಬರ್ ರಣಥಂಬೋರ ಮೇಲೆ ದಾಳಿ ಮಾಡ್ತಾನೆ. ಇದನ್ನು ರಣಥಂಬೋರ ಕತೆ ಮುಗೀತು. ನೆಕ್ಸ್ಟು ಹಲ್ದಿಘಾಟ. ಈ ಹಲ್ದಿಘಾಟ ಮೇವಾರ್ ಎಂಬ ರಾಜ್ಯ ಐತಿ. ಈ ಮೇವಾರ್ ಎಂಬ ರಾಜ್ಯದಲ್ಲಿ ಹಲ್ದಿಘಾಟದಲ್ಲಿ ಹಲ್ದಿಘಾಟ್ ಕದನ ಸಿಂಪಲ್ ಸ್ಟೋರಿ. ಮೇವಾರ್ ಎಂಬ ರಾಜ್ಯ, ಆ ಮೇವಾರ್ ರಾಜ್ಯ ಒಳಗೆ ಇವನು ಮೇವ್ ಮೇವಾರ್ ಮೇವಾರ್ ರಾಜ್ಯವು ಅಕ್ಬರ್ನ ರಾಜ್ಯ ಅಕ್ಬರ್ ನೀತಿ ನಿಯಮ ಅನುಸರಿಸಿದ ಒಂದು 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 ದೊಡ್ಡ ರಾಜ್ಯವಾಗಿತ್ತು. ಅವನ ನೀತಿ ನಿಯಮ ಅನುಸರಿಸಲಾರದ ಒಂದು ರಾಜ್ಯವಾಗಿತ್ತು. ರಾಜಪೂತರ ಒಂದು ಶ್ರೇಷ್ಠ ರಾಜ್ಯ ರಾಜ್ಯವಾಗಿತ್ತು ಅಂತ ಹೇಳ್ಬೋದು. ಈ ಮೇವಾರ್ ರಾಜ್ಯದಲ್ಲಿ ಉದಯ್ ಸಿಂಗ್ ಆಳ್ವಿಕೆ ಮಾಡ್ತಿದ್ದ. ಉದಯ್ ಸಿಂಗ್ ಮತ್ತು ಅಕ್ಬರ್ ನಡುವೆ ಯುದ್ಧ ನಡೀತು. ಆಮೇಲೆ ಅಕ್ಬರ್ ಏನು ಮಾಡ್ತಾನೆ, ಉದಯ್ ಸಿಂಗ್ ಸೋಲಿಸ್ತಾನೆ. ಮತ್ತು ಆಮೇಲೆ ಮತ್ತು ಅಕ್ಬರ್ ಏನು ಮಾಡ್ತಾನೆ, ಚಿತ್ತೂರು ಅಕ್ಬರ್ ಏನು ಮಾಡ್ತಾನೆ, ಉದಯ್ ಸಿಂಗ್ ಸೋಲಿಸಿ ಚಿತ್ತೂರು ಎಂಬ ಕೋಟೆನ ವಶಪಡಿಸ್ ವಶಪಡಿಸ್ಕೊಳ್ತಾನೆ. ಇದರಿಂದ ಇದರಿಂದ ಕೋಪಗೊಂಡ ಮತ್ತು ಉಧಮ್ ಸಿಂಗ್ ಏನು ಮಾಡ್ತಾನೆ, ಅವನು ಸಾಯೋ ತನಕ ಮಂಗಳೂರದ ಹೋರಾಟ ಮಾಡ್ತಾ ಇರ್ತಾನೆ. ಅವನು ಸತ್ತ ಮೇಲೆ ರಾಣಾ ಪ್ರತಾಪ್ ಸಿಂಗ್ ಬ ಅವನ ಮಗ ಅವನ ಮಗ ಯಾರು, ರಾಣಾ ಪ್ರತಾಪ್ ಸಿಂಗ್. ಅವನ ಮಗ ರಾಣಾ ಪ್ರತಾಪ್ ಸಿಂಗ್ ಬರ್ತಾನೆ. ಅವನು ಏನು ಮಾಡ್ತಾನೆ, ಹದಿನೈ ಹದಿನೈ ಹದಿನೈದು ಎಪ್ಪತ್ತ ಹದಿನೈದು ಹದಿನೈದು ಎಪ್ಪತ್ತಾರಾಗ ಅವನು ರಾಣಾ ಪ್ರತಾಪ್ ಸಿಂಗ್ ಮತ್ತು ಅಕ್ಬರ್ ನಡುವೆ ಒಂದು ಯುದ್ಧ ನಡೀತು. ಅದೇ ಹಲ್ದಿಘಾಟ್ ಯುದ್ಧ. ಈ ಯುದ್ಧದಲ್ಲಿ ಈ ಯುದ್ಧದಲ್ಲಿ ಈ ಯುದ್ಧದಲ್ಲಿ ರಾಣಾ ಪ್ರತಾಪ್ ಸಿಂಗ್ ತುಂಬ ಅವನು ಅವನು ಅವನ ರಾಜ ಅವನು ಅವನ ರಾಜ್ಯ ತುಂಬ ನಷ್ಟವಾಗಿತ್ತು. ಇದರಿಂದ ಇದರಿಂದ ಅವನು ಪುನಃ ಅವನು ಪುನಃ ಅಕ್ಬರ್ ಏನು ಮಾಡ್ತಾನೆ, ಅಕ್ಬರ್ ಗೆಲ್ತಾನೆ, ಯುದ್ಧವನ್ನು ಗೆಲ್ತಾನೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಯಾವುದು ಎರಡನೇ ಪಾಣಿಪತ್. ಎರಡನೇ ಪಾಣಿಪತ್ ಅಂದ್ರೆ ಸಿಂಪಲ್ ಸ್ಟೋರಿ. ಇದರಲ್ಲಿ ಯಾರಂದರೆ ಬಂಗಾಳದ ಮೊಹಮ್ಮದ್ ಶಾನ ಪ್ರಧಾನಮಂತ್ರಿಯಾಗಿದ್ದ ಮೇ ಹೇಮು ಮತ್ತು ಮೊಘಲರ ರಾಜ್ಯಪಾಲರಾಗಿದ್ದ ತದ್ರಿ ಬೇಗ ತದ್ರಿ ಬೇಗನೊಂದಿಗೆ ಯುದ್ಧ ನಡೀತು ಸ ಯುದ್ಧ ನಡೀತು. ಆಗ ಹೇಮು ಏನು ಮಾಡ್ತಾನೆ, ಹೇಮು ತದ್ರಿ ಬೇಗನ ದೆಹಲಿ ಮತ್ತು ಹದಿನೈದುನೂರ ಐವತ್ತಾರಾಗ ಎರಡನೇ ಪಾಣಿಪತ್ ಯುದ್ಧ ನಡೀತಲ್ಲ, ಈ ಎರಡನೇ ಪಾಣಿಪತ್ ಯುದ್ಧದಲ್ಲಿ ಏನಾಯ್ತಂದ್ರೆ ಹೇಮು ಇದ್ದಾನೆ, ಹೇಮು ತದ್ರಿ ಬೇಗನೊಂದಿಗೆ ಅವನ ಯುದ್ಧ ನಡೀತು. ಅಲ್ಲಿ ತದ್ರಿ ಬೇಗನ ದೇ ಅವನು ತದ್ರಿ ಬೇಗನ ಏನೈತಲ್ಲ ದೆಹಲಿ ಮತ್ತು ಆಗ್ರಾ ದೆಹಲಿ ಮತ್ತು ಆಗ್ರಾ ವಶಪಡಿಸ್ಕೊತಾನೆ ಹೇಮು. ಇದರಿಂದ ಮತ್ತು ಆಗ ಪಂಜಾಬ್ ಆಗ ಆಗ ಪಂಜಾಬ್ನಲ್ಲಿದ್ದ ಅಕ್ಬರ್ ಏನು ಮಾಡ್ತಾನೆ, ಅವನ ರಾಜಕೀಯ ಸ್ಥಿತಿ ತುಂಬ ಕಷ್ಟಕರವಾಗಿತ್ತು. ಇದೇ ಸಮಯದಲ್ಲಿ ಅವನು ಏನು ಮಾಡ್ತಾನೆ, ಅಕ್ಬರ್ ಹೇಮು ಮೇಲೆ ದಾಳಿ ಮಾಡಿ ಹೇಮ್ ಹೇಮು ಮೇಲೆ ದಾಳಿ ದಾಳಿ ಮಾಡ್ತಾನೆ. ಮತ್ತು ಹೇಮು ಸ ಅಕ್ಬರ್ ಹೇಮು ದಾಳಿ ಮಾಡುವ ಸಂದರ್ಭದಲ್ಲಿ ಅಕ್ಬರ್ ಸಹಾಯ ಮಾಡಲು ಸಲಾಂ ಮತ್ತು ಹೇಮು ಯುದ್ಧದಲ್ಲಿ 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 ಹೇಮುಗೆ ಕಣ್ಣಿಗೊಂದು ಕಣ್ಣಿಗೊಂದು ಬಾಣ ಬಿತ್ತು ಅವನಿಗೆ. ಆಮೇಲೆ ಅವನು ಕೆಳಗೆ ಬೀಳ್ತಾನೆ. ಮತ್ತು ಯುದ್ಧದಲ್ಲಿ ಯುದ್ಧದಲ್ಲಿ ಅಕ್ಬರ್ ಗೆಲ್ಲುತ್ತಾನೆ ಅಕ್ಬರ್ ಗೆಲ್ಲುತ್ತಾನೆ. ಮತ್ತು ಅಕ್ಬರ್ ಏನು ಮಾಡ್ತಾನೆ, ದೆಹಲಿ ಮತ್ತು ಅಕ್ಬರ ವಶಪಡಿಸ್ಕೊತಾನೆ ಅಂತ ಹೇಳ್ಬೋದು. ಸ್ಟೋರಿ ಇಷ್ಟೇ, ಸಿಂಪಲ್.